Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ಗಣೇಶನ ಹಬ್ಬದ ದಿನ ಗಣೇಶನಿಗೆ ಪ್ರಿಯವಾದಂತಹ ಮೂರು ತರಹದ ತಿಂಡಿಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಎಲ್ಲರಿಗೂ ಕೂಡ ಪರಿಚಿತವಾಗಿರುವಂತಹ ಅಡುಗೆಗಳೇ. ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ, ಸ್ವಲ್ಪ ಚೇಂಜಸ್ ಆಗಿ, ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೂರು ತರಹದ ತಿಂಡಿಗಳಿಗೆ, ಸಿಹಿ ತಿನಿಸುಗಳಿಗೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿಕಾಯಿ ಆಗಲಿ, ನೆಕ್ಸ್ಟು ಕಾಯಿ ತುರಿ, ಶಕ್ ಸಕ್ಕರೆ, ಹುರ್ಗಡ್ಲೆ ಮತ್ತು ಏಲಕ್ಕಿ ಪೌಡರ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ನಂತರ ಈಗ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಪಾತ್ರೆಗೆ ಸ್ವಲ್ಪ ಸಣ್ಣ ರವೆ ಸಣ್ಣ ಕಪ್ಪಲ್ಲಿ ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಮೈದಾನ ತಗೊಂಡು ಸ್ವಲ್ಪ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲನೂ ನಾದಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುನೇ ಇದ್ದರೆ ಸೊ ತುಂಬಾ ಚೆನ್ನಾಗಿರುತ್ತೆ. ಮೊದಲು ನಾನು ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ. ಕರ್ಜಿಕಾಯಿ ಮತ್ತು ಗಣೇಶನಿಗೆ ತುಂಬ ಪ್ರಿಯವಾದಂತಹ ಮೋದಕ ಮತ್ತು ರವೆ ಉಂಡೆ. ಗಣೇಶನಿಗೆ ಪಂಚಕಜ್ಜಾಯ ಮತ್ತು ತುಂಬಾ ಇಷ್ಟ.
ಸೊ ನಾನು ಈಗ ಮೂರು ತರಹದ ತಿಂಡಿಗಳು, ಯಾಕಂದರೆ ನಾಳೆನೇ ಎಲ್ಲ ಪ್ರಿಪೇರ್ ಮಾಡಿಬಿಡ್ಬೇಕು ಹಬ್ಬಕ್ಕೆ, ಹಾಗಾಗಿ ನಾನು ಈ ವಿಡಿಯೋ ಹಾಕ್ತಾ ಇರುವಂಥದ್ದು. ಸೊ ಎಲ್ಲನೂ ನೀಟಾಗಿ ಎಲ್ಲ ನಾದ್ಕೋತಾ ಇದ್ದೀನಿ. ಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಈಗ ನಾನು ನೀಟಾಗಿ ಮೈದಾನ ನಾದ್ಕೊಂಡೆ. ಬೇಕಂದರೆ ಬರೀ ಮೈದಾನೆ ಮಾ ನಾದ್ಕೋಬೋದು, ಅಂದರೆ ಹಿಟ್ಟನ್ನ ತಯಾರಿಸ್ಕೋಬೋದು. ಸ್ವಲ್ಪ ಸಣ್ಣ ರವೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ರವೆನ ಮಿಕ್ಸ್ ಮಾಡಿ ಬರೀ ರವೆಲೇ ಪೂರಿನ ಮಾಡ್ತಾರೆ ನೋಡಿ, ಆ ರೀತಿ ಅದು ಚೆನ್ನಾಗಿ ಬರುತ್ತೆ ಚಿಂಗಮ್ ಥರ. ಹಾಗಾಗಿ ರವೆನ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ನಾನಿಲ್ಲಿ ಒಗ್ಗರಣೆ ಪ್ಯಾನ್ನ ತಗೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರವೆ ಉಂಡೆಗೆ ಸ್ವಲ್ಪ ಡೆಕೋರೇಷನ್ಗೆ ನೀಟಾಗಿ ಕಟ್ ಮಾಡ್ಕೊಂಡಿರೋದನ್ನ ಮೊದಲು ಕರೆದಿಟ್ಕೊಂಡೆ. ನಂತರ ರವೆ ಉಂಡೆಗೆ, ಮೋದಕ, ನೆಕ್ಸ್ಟು ಕರ್ಜಿಕಾಯಿಗೆ ಎಲ್ಲದಕ್ಕೂ ಕೂಡ ನಾನು ಡ್ರೈ ಫ್ರೂಟ್ಸ್ನ ಬಳಸ್ತೀನಿ. ಸೊ ಹಾಗಾಗಿ ನೀಟಾಗಿ ಎಲ್ಲದಕ್ಕೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇದು ತುಪ್ಪದಲ್ಲಿ ಕರೆದಿರೋದ್ರಿಂದ ಇದರಲ್ಲಿ ಇರೋಂತಹ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ ಅನ್ನೋ ದೃಷ್ಟಿಯಿಂದ ತುಪ್ಪದಲ್ಲಿ ಕರೆದು ಇಟ್ಕೋಬೇಕು. ಸೊ ಇದಾಯಿತು, ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ನೆಕ್ಸ್ಟ್ ಇಲ್ಲಿ ಒಂದು ದೊಡ್ಡ ಪಾತ್ರೆಗೆ ನಾನು ಕರ್ಜಿಕಾಯಿ ಪೌಡರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆನ ಒಂದು ಎರಡು ರೌಂಡ್ ಹೊಡೆದ್ರೆ ಸಾಕು ಮಿಕ್ಸಿ ಜಾರಲ್ಲಿ. ಪುಡಿ ಜಾಸ್ತಿ ಪುಡಿ ಮಾಡೋದಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿಕಾಯಿ ತುರಿ ಹಾಕೋತಾ ಇದ್ದೀನಿ. ಕೊಬ್ಬರಿಕಾಯಿ ತುರಿಲಿ ಡೆಸಿಗ್ನೇಟೆಡ್ ಕೊಬ್ಬರಿ ತುರಿನೇ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರುವಂಥದ್ದು. ಸುತ್ತ ಇರುತ್ತಲ್ಲ ಬ್ಲಾಕ್, ಅದನ್ನೆಲ್ಲ ತೆಗೆದುಬಿಟ್ಟು ನಂತರ ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಕೊಬ್ಬರಿಕಾಯಿ ಒಂದು ಬಟ್ಟಲಾದರೆ ಅರ್ಧ ಬಟ್ಲು ಹುರ್ಗಡ್ಲೆನ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಬಟ್ಲು ಕೊಬ್ಬರಿಕಾಯಿ, ಒಂದು ಬಟ್ಲು ಸಕ್ಕರೆ ಪೌಡರು, ನೆಕ್ಸ್ಟು ಅರ್ಧ ಬಟ್ಲು ಹುರ್ಗಡ್ಲೆ ಪೌಡರು, ಇಷ್ಟನ್ನ ಹಾಕೋಬೇಕು. ನಂತರ ನಾನು ತುಪ್ಪದಲ್ಲಿ ಕರೆದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲನೂ ಕೂಡ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಪಿಸ್ತಾ ಎಲ್ಲನೂ ಕೂಡ ಹಾಕೋಬೋದು. ಅದನ್ನೆಲ್ಲ ಸೈಡ್ಗೆ ಎತ್ತಿಟ್ಕೊಂಡೆ. ನಂತರ ಇನ್ನೊಂದು ಪ್ಯಾನ್ನ ತಗೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಹಸಿ ಕಾಯಿ ತುರಿ, ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಎಲ್ಲನೂ ನೀಟಾಗಿ ಒಂದು ಕಡೆ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ರೆಡಿ ಮಾಡ್ಕೋಬೋದಲ್ವ ನೈವೇದ್ಯಕ್ಕೆ. ಹಾಗಾಗಿ ಹಸಿ ಕೊಬ್ಬರಿಕಾಯಿ, ಹಸಿ ಸಾರಿ ಹಸಿ ಕಾಯಿ ತುರಿ, ನೆಕ್ಸ್ಟು ಒಂದು ಬಟ್ಲಷ್ಟು ಬೆಲ್ಲದ ಪೌಡರು. ನೆಕ್ಸ್ಟು ನಾನು ಏನು ಮಾಡಿದೆ ಅಂದರೆ ಒಂದು ಪ್ಯಾನಲ್ಲಿ ಎಳ್ ಎಳ್ಳನ್ನ ಹುರಿದ್ಬಿಟ್ಟು ಅದು ಘಮ ಬರೋವರೆಗೂ ಹುರ್ಕೊಂಡು ಕುಟಾಣಿಲಿ ಒಂದು ಮುಕ್ಕಾಲು ಪರ್ಸೆಂಟ್ ಪೌಡರ್ ಆಗೋವರೆಗೂ ಕುಟಾಣಿಲಿ ಪೌಡರ್ ಮಾಡಿ ಇಟ್ಕೊಂಡು ನಂತರ ಅದನ್ನು ಕೂಡ ತುಪ್ಪದೊಳಗಡೆ ಹಾಕಿ ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮೋದಕಕ್ಕೂ ಕೂಡ ಹಿಟ್ಟು ರೆಡಿ ಆಯಿತು. ನಂತರ ಈಗ ಮೊದಲು ನಾನು ಕರ್ಜಿಕಾಯಿಗೆ ಎಲ್ಲನೂ ಲಟ್ಟಿಸ್ಕೊಂಡು ಇಟ್ಕೊಂಡ್ರೆ ಕರ್ಜಿಕಾಯಿ ಆದ ತಕ್ಷಣವೇ ಮೋದಕನೂ ಸಹ ರೆಡಿ ಮಾಡ್ಕೋಬೋದು ಅಂತೇಳಿ ಇವಾಗ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬನ್ನಿ ಬಂದೈತೆ. ಈ ರೀತಿ ಬಂದರೆ ಒಬ್ಬಟ್ಟು ಮಾಡಿದ್ರೂ ಕೂಡ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಚಿರೋಟಿ, ಕರ್ಜಿಕಾಯಿ ಮತ್ತು ಬಾದುಷಾ ಅಂತೆಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಹಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಇವಾಗ ನೀಟಾಗಿ ಎಲ್ಲನೂ ಕೂಡ ಲಟ್ಟಿಸ್ಕೊಳ್ಳೋಣ.
ಒಂದು ಸಾರಿ ಎಲ್ಲನೂ ಲಟ್ಟಿಸ್ಕೊಂಡು ಇಟ್ಕೊಬಿಟ್ರೆ ಬೇಗ ಬೇಗ ಎಲ್ಲ ಫಿಲಪ್ ಮಾಡಿ ಎಣ್ಣೆಗೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಈಗ ನೀಟಾಗಿ ಎಲ್ಲನೂ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ತಿಂಡಿಗೋಸ್ಕರ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು, ನೀಟಾಗಿ ತಿಂಡಿನ ಮಾಡ್ಬೋದು. ಸೊ ನಾನು ಬೆಳಿಗ್ಗೆನೇ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ, ಹಬ್ಬದ ಕ್ಲೀನಿಂಗ್ ಎಲ್ಲ ಇರುತ್ತಲ್ವ, ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಆ್ಯಕ್ಚುಲಿ ಇದು ಯಾವುದೋ ಒಂದು ಹಳೆ ವೀಡಿಯೋನೂ ಸಹ ಅಲ್ಲ, ನಮ್ಮನೇಲೂ ಕೂಡ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ನಾವು ಎಲ್ಲ ಮಡಿಯಾಗಿ ನಂತರ ಹಬ್ಬಕ್ಕೆ ಅಂತ ಮಾಡಿರುವಂತಹ ತಿಂಡಿಗಳು. ಕೆಲವೊಬ್ಬರು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಮಾಡ್ತಾರಲ್ವ, ನಮ್ಮನೇಲಿ ಗಣೇಶ ಹಬ್ಬಕ್ಕೆ ನಾನು ಮಾಡುವಂಥ ತಿಂಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ತಿಂಡಿನ ಮಾಡಲ್ಲ. ವರಮಹಾಲಕ್ಷ್ಮಿ ಹಬ್ಬ ವರಮಹಾಲಕ್ಷ್ಮಿಗೆ ಏನಪ್ಪ ಇಷ್ಟ ಅಂದರೆ ಗೋಧಿ ಪಾಯಸ, ಸಜ್ಜಿಗೆ, ಆ ಥರ ಐಟಮ್ಸ್ಗಳು ಇಷ್ಟ. ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಈ ರೀತಿ ತಿಂಡಿಗಳನ್ನ ಮಾಡಲ್ಲ. ಗಣೇಶ ಹಬ್ಬಕ್ಕೆ ಗಣೇಶ ಹೇಳಿ ಕೇಳಿ ತಿಂಡಿ ಪ್ರಿಯ, ಹಾಗಾಗಿ ಈ ರೀತಿ ತಿಂಡಿ ತಿನಿಸುಗಳನ್ನು ಮಾಡ್ತೀನಿ ನಾನು. ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಮೋಲ್ಡ್ನ ತಗೊಂಡು ಕರ್ಜಿಕಾಯಿ ಮೋಲ್ಡ್ನ ನಾನು ಲಟ್ಟಿಸ್ಕೊಂಡಿರುವಂತಹ ಚಪಾತಿ ಹಿಟ್ಟಿನ ಅದಕ್ಕೆ ಲಟ್ಟಿಸ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ನಂತರ ನಾನು ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದು ನೀಟಾಗಿ ಅಂಟಬೇಕು. ಹಾಗಾಗಿ ಒಂದು ಸ್ವಲ್ಪ ನೀರಿಗೆ ಮೈದಾನ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ರೀತಿ ತಯಾರಿಸ್ಕೊಂಡಿದ್ದೆ. ಅದನ್ನು ಹಾಕಿದ್ರೆ ಸಾಕು, ನೀಟಾಗಿ ಅಂಟ್ಕೊಳ್ಳುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕರ್ಜಿಕಾಯಿ ಎಲ್ಲ ರೆಡಿ ಆಯಿತು, ನಿಮಗೆ ತೋರಿಸ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದೆರಡು ತಟ್ಟೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಸ್ಟವ್ ಮೇಲೂ ಕೂಡ ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆನೂ ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ತಕ್ಷಣವೇ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದನ್ನೇ ಬಿಟ್ಕೊಳ್ಳಿ, ಯಾಕಂದರೆ ಒಳಗಡೆ ಹಿಟ್ಟಿಟ್ಟು ಥರ ಆಗುತ್ತೆ, ಮೇಲ್ಗಡೆ ಸೀದೋದಂಗೆ ಆಗ್ಬಿಡುತ್ತೆ. ಆ ರೀತಿ ಮಾಡಬಾರ್ದು. ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡು ಈ ರೀತಿ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡ್ರೆ ಕರ್ಜಿಕಾಯಿ ಅಂತೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಈಗ ಗಣೇಶನಿಗೆ ಪ್ರಿಯವಾದಂತಹ ಮೊದಲನೇ ತಿಂಡಿ ರೆಡಿ ಆಯಿತು, ಕರ್ಜಿಕಾಯಿ. ಕರ್ಜಿಕಾಯಿನ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬಾರ್ದು, ಡೀಪ್ ಫ್ರೈ ಮಾಡ್ಕೋಬೇಕಲ್ವ. ಅದು ನೀಟಾಗಿ ಅದು ಬ್ರೌನ್ ಕಲರ್ ಬಂದರೂ ಕೂಡ ಸೀದೋದಂಗೆ ಆಗುತ್ತೆ. ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕು, ಯಾಕಂದರೆ ತೆಳುವಾಗಿ ಒತ್ಕೊಂಡಿರ್ತೀವಲ್ವ ಅದನ್ನು ಚಪಾತಿ ಹಿಟ್ಟನ್ನ, ಹಾಗಾಗಿ. ಸೊ ಇವಾಗ ಕರ್ಜಿಕಾಯಿ ರೆಡಿ ಆಯಿತು. ಎರಡನೇ ತಿಂಡಿ ಬಂದು ಗಣೇಶನಿಗೆ ತುಂಬ ಅಂದರೆ ತುಂಬಾ ಪ್ರಿಯವಾದ ತಿಂಡಿ ಅಂದರೆ ಮೋದಕ. ಸೊ ಮೋದಕಕ್ಕೆ ಕೈಯಲ್ಲೂ ಕೂಡ ಮಾಡ್ಬೋದು, ಮೋಲ್ಡ್ ಇದ್ದರೆ ಇನ್ನೂ ಉತ್ತಮ, ಒಳ್ಳೆ ಆಕಾರನ ತಗೊಳುತ್ತೆ. ಸೊ ಹಾಗಾಗಿ ಇವಾಗ ಮೋದಕಕ್ಕೆ ಹಿಟ್ಟನ್ನು ಕೂಡ ಕೈಯಲ್ಲೇ ಈ ರೀತಿ ರೆಡಿ ಮಾಡಿಕೊಂಡು ಮಾಡ್ಬೋದು. ಎರಡು ರೀತಿ ಮಾಡ್ಬೋದು. ಮೋಲ್ಡ್ ಒಳಗಡೆನೆ ಉಂಡೆನ ಹಾಕ್ಕೊಂಡು ನೀಟಾಗಿ ಅಂಟಿಸ್ಬಿಟ್ಟು ಎಣ್ಣೆನ ಅದಕ್ಕೆ ಮೆತ್ತಿಸ್ಬಿಟ್ಟು ಅಂಟಿಸ್ಕೊಂಡು ಹಾಕೊಂಡ್ರೆ ನೀಟಾಗಿ ಮೋದಕ ಅಂತೂ ರೆಡಿಯಾಗುತ್ತೆ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಿಟ್ಟು ಅಷ್ಟೇ, ಬೇಕು ಅಂದರೆ ಎಳ್ಳನ್ನ ಹಾಕೋಬೋದು ಮೋದಕದೊಳಗಡೆ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹೇಳಿ ಕೇಳಿ ಎಳ್ಳಿನಲ್ಲಿ ಮಾಡಿದಂತಹ ಸಿಹಿ ಗಣೇಶನಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಳ್ಳನ್ನ ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಅಂದರೆ ನೀಟಾಗಿ ಅದನ್ನು ಘಮ ಬರೋವರೆಗೂ ಫ್ರೈ ಮಾಡಿ ಪೌಡರ್ ಮಾಡ್ಕೊಂಡಿರೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಡ್ರೈ ಫ್ರೂಟ್ಸು, ಕಾಯಿ, ಬೆಲ್ಲ ಆಗಲಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮೋದಕ ರೆಡಿ ಆಯಿತು. ಇದನ್ನು ಅಕ್ಕಿ ಹಿಟ್ಟಲ್ಲೂ ಕೂಡ ಹವೆಯಲ್ಲಿ ಬೇಯಿಸ್ತಾರೆ, ಆ ರೀತಿಯೂ ಮಾಡ್ಕೋಬೋದು. ನಮ್ಮ ಮನೇಲಿ ತಿಣಿ ಎರಿಯೋದು, ಗಣೇಶನ ಕೂರಿಸೋದು ಆ ಬ್ಯುಸಿಲೇ ಇರ್ತೀವಲ್ವ, ಅದನ್ನೆಲ್ಲ ಮಾಡೋದಕ್ಕೆ ಫ್ರೀ ಇರಲ್ಲ. ನಾವು ಮಧ್ಯಾಹ್ನದವರೆಗೂ ಕೂಡ ನಮ್ಮ ಮನೆಯವರೆಲ್ಲರೂ ಕೂಡ ಉಪವಾಸ ಇರ್ತೀವಿ, ಮಕ್ಕಳನ್ನ ಮೇಂಟೈನ್ ಮಾಡಬೇಕು, ಮನೆ ಕೆಲಸ ಎಲ್ಲ ಇರುತ್ತಲ್ವ. ಹಾಗಾಗಿ ಆ ದಿನ ನಾವು ಯಾವುದೇ ರೀತಿ ಈ ರೀತಿ ತಿಂಡಿಗಳನ್ನ ನಾವು ತಯಾರಿಸೋದಕ್ಕೆ ಹೋಗಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಏನೇ ಅಂದರೆ ಈಗ ನಾಳೆ ನಾವು ಊರಿಗೆ ಹೋಗಬೇಕು, ಅಷ್ಟರಲ್ಲಿ ನಮ್ಮ ಮನೆಯಿಂದ ನಾವು ಟಿ ನರಸೀಪುರದಿಂದ ನಮ್ಮ ಮನೆಯಿಂದ ಗಣೇಶನಿಗೆ ಏನಾದರೂ ಒಂದು ನೈವೇದ್ಯ ಇಡಬೇಕು ಅಂತ ತುಂಬಾ ಇಷ್ಟ. ಹಾಗಾಗಿ ನಾನು ವರ್ಷ ವರ್ಷವೂ ಈ ರೀತಿ ತಿಂಡಿಗಳನ್ನ ಮಾಡ್ಕೊಂಡು ಹೋಗೋದು ಒಂದು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಸೊ ಮೋದಕ ಅಂತೂ ರೆಡಿ ಆಯಿತು. ಇದನ್ನು ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಕರೆಕ್ಟಾಗಿ ರೆಡಿ ಆಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮೋದಕ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಇದನ್ನು ಕೂಡ ಎಣ್ಣೆಯಲ್ಲಿ ಕರ್ದ್ಕೊಳ್ಳೋಣ. ಎಣ್ಣೆ ನೀಟಾಗಿ ಕಾದಿದ್ರೆ ನೀಟಾಗಿ ಫ್ರೈ ಆಗುತ್ತೆ, ಇಲ್ಲಾಂದರೆ ಎಣ್ಣೆ ಕುಡ್ಕೊಬಿಟ್ರಂತೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಎಣ್ಣೆ ಕಾದಿದ ತಕ್ಷಣವೇ ಒಂದೊಂದನ್ನೇ ಬಿಟ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಅಷ್ಟೇ ನೀವು ಹೈ ಫ್ಲೇಮ್ ಮಾಡೋಕ್ಕಂತೂ ಹೋಗಲೇಬೇಡಿ. ಹೊರ್ಗಡೆ ಎಲ್ಲ ನೀಟಾಗಿ ಡಾರ್ಕ್ ಬ್ರೌನ್ ಕಲರ್ ಬಂದ್ಬಿಟ್ಟು ಸೀದೋಗುತ್ತೆ, ಟೇಸ್ಟ್ ಅಂತೂ ಚೆನ್ನಾಗಿರಲ್ಲ. ಯಾಕಂದರೆ ನಾವು ನೈವೇದ್ಯಕ್ಕೆ ಇಟ್ಮೇಲೆ ಗಣೇಶ ಬಂದು ತಿನ್ನಲ್ಲ, ಉಪವಾಸ ಇರ್ತೀವಿ. ನಂತರ ಗಣೇಶನ ವಿಸರ್ಜನೆ ಮಾಡಾದ್ಮೇಲೆ ನಾವೇ ಅಲ್ವಾ ಅದನ್ನು ಟೇಸ್ಟ್ ನೋಡೋದು. ಹಾಗಾಗಿ ಎಷ್ಟು ನೀಟಾಗಿ ಮಾಡ್ತೀವಿ ಅಷ್ಟೇ ಒಳ್ಳೆಯದು ಅಂತ ಹೇಳಿ ಇವಾಗ ನೀಟಾಗಿ ಮೀಡಿಯಮ್ ಫ್ಲೇಮ್, ಆದಷ್ಟು ಲೋ ಫ್ಲೇಮಲ್ಲೂ ಸ್ಟವನ್ನು ಇಟ್ಕೋಬೇಡಿ, ಹೈ ಫ್ಲೇಮಲ್ಲೂ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ನ ಇಟ್ಕೊಂಡು ನೀಟಾಗಿ ಇದನ್ನು ಡೀಪ್ ಫ್ರೈ ಮಾಡಿಕೊಂಡ್ರೆ ಬೆಸ್ಟ್ ಆ್ಯಂಡ್ ಬೆಸ್ಟ್, ತುಂಬಾ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅತಿ ಕಂದು ಬಣ್ಣನೂ ಬೇಡ. ಫೈನಲಿ ಮೋದಕನೂ ಸಹ ರೆಡಿ ಆಯಿತು. ಇದನ್ನೆಲ್ಲ ಸೈಡ್ಗೆ ಎತ್ತಿಟ್ಕೊಂಡು ಉಳಿದಿರುವಂತಹ ಮೋದಕನೂ ಕೂಡ ಎಣ್ಣೆಯಲ್ಲಿ ಕರೆದಿಟ್ಕೊಂಡ್ರೆ ಎರಡನೇ ತಿಂಡಿನೂ ಸಹ ರೆಡಿ ಆಯಿತು. ಮೂರನೇ ತಿಂಡಿನೂ ಈಗ ರೆಡಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಸೀರೆ ನೆರಿಗೆ ಹಿಡಿತೀವಲ್ಲ ಆ ರೀತಿಲಿ ಕೈಲೂ ಕೂಡ, ಈಗ ಮೋಲ್ಡ್ ಇಲ್ಲ ಅನ್ನೋರು ಕೈಯಲ್ಲೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡ್ಕೋಬೋದು. ನಾನು ಇಷ್ಟು ವರ್ಷ ನಾನು ಮೋಲ್ಡಲ್ಲಿ ಮಾಡ್ತಾನೆ ಇರ್ತಿರ್ಲಿಲ್ಲ, ಕೈಯಲ್ಲೇ ರೆಡಿ ಮಾಡ್ಕೋತಿದ್ದೋ. ತಂದು ಇಟ್ಕೊಂಡಿದ್ದೀನಿ, ವೇಸ್ಟ್ ಮಾಡೋದು ಬೇಡ, ಅದ್ರಲ್ಲಿ ಮಾಡೋಣ. ಯಾವುದೇ ಒಂದು ವಸ್ತು ಆದರೂ ಸರಿಯೇ ಮನೇಲಿ ತಂದಮೇಲೆ ಅದನ್ನು ಯೂಸ್ ಮಾಡ್ಕೋಬೇಕಲ್ವ, ಹಾಗಾಗಿ ಮೋಲ್ಡಲ್ಲೇ ಮಾಡಿದೆ. ನಂತರ ಮೂರನೇ ತಿಂಡಿ ರವೆ ಉಂಡೆ. ರವೆ ಉಂಡೆನ ನಾನು ಲಾಸ್ಟಲ್ಲಿ ಇಟ್ಕೊಂಡೆ. ನೀಟಾಗಿ ಒಂದು ಅರ್ಧ ಕೆ ಜಿ ನಾನು ಸಣ್ಣ ರವೆನ ತಂದಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನು ತುಪ್ಪನ ಹಾಕ್ಕೊಂಡು ನೀಟಾಗಿ ಘಮ ಫ್ಲೇವರ್ ಬರೋವರೆಗೂ ಫ್ರೈ ಮಾಡಿಕೊಂಡು ನಂತರ ಕೊಬ್ಬರಿ ತುರಿನ ಹಾಕ್ಕೊಂಡು ನೀಟಾಗಿ, ಕೊಬ್ಬರಿನೂ ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂಥರ ಮಿಠಾಯಿ ಸ್ಮೆಲ್ ಬರುತ್ತಲ್ಲ ಅಲ್ಲಿವರೆಗೂ ಕೂಡ ನೀಟಾಗಿ ಆದಷ್ಟು ಸ್ಟೋನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಫ್ರೈ ಮಾಡ್ತಾ ಇರಬೇಕು ಘಮ ಫ್ಲೇವರ್ ಬರೋವರೆಗೂ. ಸಕ್ಕರೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಅಂಟಂಟು ಥರ ಅನಿಸುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಟೇಸ್ಟು ರವೆ ಉಂಡೆ ಚೇಂಜ್ ರವೆ ಉಂಡೆ ಟೇಸ್ಟು ಚೇಂಜ್ ಆಗುತ್ತೆ. ಇದಕ್ಕೆ ಕರ್ದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಕಾಯಿಸಿ ಆರಿಸಿರುವಂಥ ಹಾಲನ್ನ ಹಾಕ್ಕೊಂಡು ಇದನ್ನು ಹಿಟ್ಟನ್ನ ಕಟ್ಕೋಬೇಕು ರವೆ ಉಂಡೆನ. ಸೊ ತುಂಬ ದಿನ ಇಟ್ಕೋಬೇಕು, ಹದಿನೈದು ದಿನ ಅನ್ನೋರು ನೀರಲ್ಲಿ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋತಾರೆ. ಹಾಲನ್ನ ಹಾಕಿದ್ರೆ ಒಂದು ಸೆಪ್ರೇಟ್ ಟೇಸ್ಟೇ ಕೊಡುತ್ತೆ. ನಾನು ಆದಷ್ಟು ಸಣ್ಣ ಉಂಡೆನ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ದಿನ ಯಾವಾಗಲೂ ನಾನು ದಪ್ಪ ದಪ್ಪ ಉಂಡೆ ಮಾಡ್ಕೋತಿದ್ದೆ. ಈ ಸಾರಿ ಸಣ್ಣ ಸಣ್ಣ ಉಂಡೆ ಮಾಡೋಣ, ಇಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ನಾನು ಎಲ್ಲ ರೆಡಿ ಮಾಡಿ ಉಂಡೆ ಕಟ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಗಾರ್ನಿಷ್ಗೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಬಾದಾಮಿನ, ಅದನ್ನು ಕೂಡ ಮೇಲ್ಗಡೆ ಡಿಸೈನ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ಫ್ರೆಂಡ್ಸ್, ನಾನು ದೇವರಿಗೆ ಅಂದರೆ ಗಣೇಶನಿಗೆ ತುಂಬ ಪ್ರಿಯವಾದಂತಹ ಕರ್ಜಿಕಾಯಿ, ಮೋದಕ, ರವೆ ಉಂಡೆನ ಹೇಗೆ ಮಾಡೋದು ಈಸಿಯಾಗಿ ಟೇಸ್ಟಿಯಾಗಿ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಆದಷ್ಟು ನಾನು ಒಂದು ವಿಡಿಯೋನ ಚೆನ್ನಾಗಿ ಹಾಕ್ತಾಯಿದ್ದೀನಿ ಅಂತ ತಿಳ್ಕೊತೀನಿ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಹೇಳ್ದೆ ಆಗ್ಲೇ ಮೇಲ್ಗಡೆ ಒಂದು ಡಿಸೈನ್ಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಫಿಕ್ಸ್ ಮಾಡ್ಬೋದು. ನಾನು ಬಾದಾಮಿನ ಇಟ್ಕೊಂಡಿದ್ದೆ, ನೀಟ್ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿ ಎಲ್ಲನೂ ಕೂಡ ಈ ರೀತಿ ಎಲ್ಲ ಫಿಕ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಈ ರೀತಿ ಮಾಡಿದ್ರೆ ರವೆ ಉಂಡೆ ಒಂದು ಒಂದು ವಾರ ಆದ್ರೂ ಕೂಡ ಸ್ಮೂತಾಗಿರುತ್ತೆ. ಸೊ ಇವತ್ತು ಸ್ವಲ್ಪ ಮೃದುವಾಗಿ ಕಾಣಿಸಿದ್ರು ನಾಳೆ ನೀಟಾಗೊಂದು ಆಕಾರಕ್ಕೆ ಬರುತ್ತೆ. ಸೊ ಗಣೇಶನಿಗೆ ಇಷ್ಟವಾದಂತಹ ಮೋದಕ, ನೆಕ್ಸ್ಟು ರವೆ ಉಂಡೆ, ಕರ್ಜಿಕಾಯಿ ನಮ್ಮನೇಲಿ ರೆಡಿ ಆಯಿತು. ನಾಳೆ ಬೆಳಿಗ್ಗೆ ಗೌರಿ ಹಬ್ಬದ ದಿನ ನಾನು ನೈವೇದ್ಯಕ್ಕೆ ಇಟ್ಟು ನಂತರ ನಮ್ಮ ಅತ್ತೆ ಮನೇಲಿ ಗಣೇಶನನ್ನು ಕೂರಿಸ್ತಾರೆ, ಅಲ್ಲಿಗೂ ಕೂಡ ನಾನು ತಗೊಂಡೋಗ್ತೀನಿ. ಸೊ ಫ್ರೆಂಡ್ಸ್, ನಾನು ಇನ್ನು ಮುಂದೆ ಹಾಕುವಂಥ ವಿಡಿಯೋ ನಮ್ಮನೇಲಿ ಯಾವ ರೀತಿ ಗಣೇಶ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋ ಒಂದು ವಿಡಿಯೋನ ಹಾಕ್ತೀವಿ. ದಯವಿಟ್ಟು ಆ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ, ಆ ವಿಡಿಯೋನ ಫ್ರೀ ಮಾಡ್ಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.